ನಾನ್ ಕೃಷಿಕ.
ಆಯ್ತಾ, ಸರ್ ಅಂತ ಕರೆದ್ರೆ ಸಾಕು.
ನಿಮ್ಗೆ ಸರ್ ಅಂತ ನಾನು ಕರಿಬೇಕಾ?
ಹಾ,
ಅವರಿಗೆ ನೀವು ಸರ್, ನನ್ಗೆ ಸರ್ ಅಲ್ಲ.
ಹಂಗಾರೆ ಡಿ ಸಿ ಅವ್ರ ಹೆಸರನ್ನ ಅವ್ರ ಹೆಸರಿಟ್ಟೆ ಮಾತಾಡಿಸ್ತೀರಾ?
ಮಿಸ್
ನೀವು ಒಬ್ರೇ ಏನು ದೇಶಕ್ಕೆ ಅನ್ನ ಹಾಕಲ್ಲ, ನಾವು ಅನ್ನ
ಕೈ ಒಡ್ಡಿಲ್ಲ, ಈ ಕೈಗಳು ಭ್ರಷ್ಟವನು ಅಲ್ಲ, ಗೊತ್ತಾಯ್ತಾ? ಇನ್ನು ನಿಮ್ಮನ್ನು ಸಾರ್ ಅಂತ ಹೇಳ್ಬಿಟ್ಟು ಸಾಂಬಾರ್ ಅಂತ ಕರೀಲೇನ್ರಿ?
ಗನ್ ತಗೊಂಡ್ ಸ್ಟೇಷನ್
ಏ ನಾವ್ ತಗೊಂಬರ್ತೀನಿ ಬಿಡ್ರಿ. ಈ ತಿಂತೀರ ಬಿಡ್ತೀರ, ನಿಮ್ಮಂತವ್ರಿದ್ರೆ ತಿನ್ನೋಕ್ಕೂ ಸಾಕು.
ಸಮಾಜಕ್ಕೆ ಏನು ಕೊಡುಗೆ ಕೊಡಲ್ಲ, ಆಯ್ತಾ?
ಹಾ, ಅದೇ ಕೊಡಕ್ ಆಗೋದಿಲ್ಲ ನಿಮ್ಮಂತವ್ರಿದ್ರೆ. ಹಲೋ, ಹೌದು,
ವಿಕ್ಟರ್ ಮಾರ್ಟಿಸ್ ಅವರ? ನಾವು ಕಡಬ ಸ್ಟೇಷನ್ ಪೊಲೀಸ್ ಅವ್ರು ಮಾತಾಡೋದು, ಬಲ್ಯ ಕುಟ್ರುಪಾಡಿ ಪೊಲೀಸರು,
ಯಾರು ಮಾತಾಡೋದು? ಹಾ ಹೇಳಿ.
ಮಂಜುನಾಥ್ ಅಂತ.
ಹಾ,
ನಿಮ್ದು ಕೋವಿ ಸ್ಟೇಷನ್ಗೆ ಡೆಪಾಸಿಟ್ ಮಾಡಿ ಅಂತ ಸ್ಟೇಷನ್ ಫೋನ್ ಮಾಡಿದ್ರಂತೆ, ನೀವ್ ಯಾಕೆ ತಂದಿಲ್ಲ?
ನಾನು ಲೆಟರ್ ಕೊಟ್ಟಿದ್ದೀನಿ ಅಲ್ಲ ಅಲ್ಲಿಗೆ, ತಹಸೀಲ್ದಾರಿಂದ.
ಯಾವ ಲೆಟ್ರು? ತಹಶೀಲ್ದಾರಿಂದ ಆಗಲ್ಲ ಇವ್ರು, ಯಾವ್ದು ಲೆಟ್ರು ಡಿ ಸಿ ಇಂದ ಆಗ್ಬೇಕು.
ಮತ್ತೆ ಹೌದಾ?
ಪರ್ಮಿಷನ್ ಮಾಡಿದ್ರೆ ಮಾತ್ರ ನಿಮ್ಮ ಹತ್ರ ಗನ್ನು, ಇಲ್ಲ ಅಂದ್ರೆ ಇಲ್ಲ.
ಹಾ ಹಾ,
ಮತ್ತೆ ಮೊನ್ನೆ ಹೇಳಿದ್ರಂತೆ ಡಿ ಸಿ ಅವ್ರದ್ದು ಪರ್ಮಿಷನ್ ಲೆಟರ್ ಇದೆ ಅಂತ ನಮ್ಮ ಇವ್ರು ಅಂಗಡಿ ಪೊಲೀಸ್ ಅವ್ರು ಹೇಳಿದ್ರು.
ಯಾರು ಹೇಳಿದ್ದು? ನಾನು ಇಲ್ಲ ಇಲ್ಲ, ನಾನು ಹೇಳಿಲ್ಲ ಹಂಗೆ, ನಾನು ಹೇಳಿಲ್ಲಲ್ಲ.
ಹಾ
ನಾನು ಏನಿದೆ ಅವರಿಗೆ ಸುರೇಶ್ಗೆ ಮತ್ತೆ ನಿಮ್ಮ ಮಹಿಳಾ ಸಿಬ್ಬಂದಿಗೆ ಕಳಿಸಿದ್ದೀನಲ್ಲ ಒಂದರ ಇದರದ್ದು ತಹಸೀಲ್ದಾರಿಂದ ಆದೇಶ ಆಗಿರೋದಂಥದ್ದು.
ಹ್ಮ್ ಮತ್ತೆ ನಮಗೆ ಯಾವ್ದು ಬರ್ಲಿಲ್ವಲ್ಲ ಸ್ಟೇಷನ್ಗೆ?
ನಾನು ನನ್ನ ಕಾಪಿ ನಿಮ್ಗೆ ಬೇಕು ಕಳಿಸ್ತೀನಿ, ಬೇಗ ಕೊಡ್ತೀನಿ ಬೇಕಂದ್ರೆ. Is this is in under repaired. So ನನಗೊಂದು ಆದೇಶ, ನಿಮಗೊಂದು ಆದೇಶ, ಆಮೇಲೆ ಗನ್ ಹೌಸ್ಗೊಂದು ಆದೇಶ ಇದೆ. ಸೊ ನಿಮ್ಗೆ ಸಿಕ್ಕಿದೆಯಾ ಇಲ್ಲ ನನ್ಗೆ ಗೊತ್ತಿಲ್ಲ, ಬಟ್ ನಾನು ಸುರೇಶ್ಗೆ ಮತ್ತೆ ಚಂದ್ರಿಕಾ ಪೊಲೀಸ್ ಅವರಿಗೆ ಕಳಿಸಿದ್ದೀನಿ.
ನಿಮಿಷ ಹೇಳೋದ್ ಕೇಳಿ, ನಿಮ್ದು ಗನ್ನು ತಗೊಂಬಂದು ಸ್ಟೇಷನ್ಗೆ ಡೆಪಾಸಿಟ್ ಮಾಡಿ, ಡಿ ಸಿ ಇಂದ ಆರ್ಡರ್ ಆಗುತ್ತಂತೆ ನೆಕ್ಸ್ಟ್ ವೀಕ್ ಅಲ್ಲಿ.
ಹಾ
ಅದಾದ್ರೆ ನಿಮ್ಗೆ ಫೋನ್ ಮಾಡಿ ಕರ್ತೀವಿ, ಅವಾಗ ಬಂದು ನೀವು ಗನ್ ತಗೊಂಡ್ ಹೋಗ್ಬೋದು, ಆಯ್ತಾ?
ಹಾ, ಅದು ಬಿಡಿ, ಅದನ್ನ ತೊಗೊಂಬರ್ತೀವಿ. ನಾ ಅದು ನಾಲ್ಕು ಪೀಸ್ ಇದೆ, ಅದು ಚೀಲದಲ್ಲಿ ಕಟ್ಕೊಂಡ್ಬರ್ಬೇಕು. ಅದಕ್ಕೆ ನಾನು ಅಭಿನಂದನ್ ಹತ್ರನು ಕೇಳೋಣ ಅಂತ ಇದ್ದೆ ನಾನು.
ನೀವ್ ಏನ್ ವರ್ಕ್ ಮಾಡೋದು?
ನಾನಾ ನಾನು ಕೃಷಿಕ.
ಹಾ ಹಾ ಅಲ್ಲೇ ನಮ್ಮ ಹೆಸರು ಮಂಜುನಾಥ್ ಅಂತ.
ನಿಮ್ಮ ಹೆಸರು ಹೆಸರೇನು? ಹಾ, ಹೇಳಿ ಮಂಜುನಾಥ್ ಅವರೇ.
ಅದೇ ಅಲ್ಲ, ನೀವು ಮಂಜುನಾಥ್ ಅವ್ರೆ ಅಂತ ಹೇಳೋದ್ ಬೇಡ, ಆಯ್ತಾ?
ಮತ್ತೆ
ನಾವು ನಿಮ್ ಮನೆ ಕೆಲ್ಸಕ್ ಬಂದಿಲ್ಲ ಇಲ್ಲಿ.
ಇನ್ನೇನು ಸಾಹೇಬ್ರು ಅಂತ ಹೇಳ?
ಸಾಹೇಬ್ರು ಅಂತ ಹೇಳ್ಬೇಡಿ, ಆಯ್ತಾ?
ಮತ್ತೆ
ಸರ್ ಅಂತ ಕರೆದ್ರೆ ಸಾಕು. ಹಾ
ನಿಮ್ಗೆ ಸರ್ ಅಂತ ನಾನು ಕರಿಬೇಕಾ?
ಹೌದು.
ಯಾಕೆ ಯಾಕೆ?
ಹಾ ಯಾಕೆ ಅಂದ್ರೆ ನೀವು ಮತ್ತೆ ಎಲ್ಲರಿಗೂ ಹೆಸರಿಟ್ ಮಾತಾಡಿದ್ರೆ ಮತ್ತೆ ನಾವೆಂತ ಮಾಡೋದು?
ಅಲ್ಲಲ್ಲ, ಏನಂತ ಹೇಳ್ಬಿಟ್ಟು ಸರ್, ಯಾಕೆಂತ ಸರ್ ಅಂತ ಕರೀಲಿ ನಿಮ್ಮನ್ನ?
ಹೌದಾ, ಆಯ್ತು ವಿಕ್ಟರ್ ಮಾರ್ಟಿಸ್ ಅವ್ರೆ, ನೀವು ಸರ್ ಅಂತ ಕರೆದವರು ನಮಗೇನ್ ಪ್ರಾಬ್ಲಮ್ ಇಲ್ಲ.
ಹ್ಮ್? ಹಾ, ಅಲ್ಲಲ್ಲ, ಈ ವಿಚಾರ ನಾನು ತರ್ತೀನಿ, ಎಲ್ಲಿ ತರಬೇಕೋ ನಾನು ತರ್ತೀನಿ ಮಿಸ್ಟರ್ ಮಂಜುನಾಥ್.
ಅಯ್ಯೋ, ಎಲ್ಲಾರ ತಗೊಂಬನ್ನಿ.
ಮತ್ತೆ ನಿಮ್ಮ ಸರ್ ಅಂತ ಹೇಳಿದ್ರೆ ನೀವು ಸ್ಟೇಷನ್ಗೆ ಸರ್ ಆಗಿರ್ಬೋದು. You are under what they are working.
ಹಾ ಆಯ್ತು. ಹಾ
ಅವರಿಗೆ ನೀವು ಸರ್, ನನ್ಗೆ ಸರ್ ಅಲ್ಲ, ಗೊತ್ತಾಯ್ತಾ?
ಹ್ಮ್ ಹಾ ಹಾ
ಹಾ, ಹೌದಲ್ವಾ ಮಂಜುನಾಥ್ ಅವ್ರೆ?
ಆಯ್ತು ವಿಕ್ಟರ್ ಮಾರ್ಟಿಸ್ ಅವ್ರೆ, ನೀವು ಈ ಮಂಜುನಾಥ್ ಅವ್ರೆ ಅಂದ್ರೆ
ಹಾ, ನನಗೆ ವಿಕ್ಟರ್ ಮ್ಯಾಟಿಸ್ ಅಂತ ಹೇಳಿದ್ರು ಪರವಾಗಿಲ್ಲ, ನೀನ್ ಅಂತವನ್ ಅಂತ ಹೇಳ್ಬಿಟ್ಟು ನನ್ಗೆ ಹೇಳಿದ್ರು ಪರವಾಗಿಲ್ಲ, ಒಬ್ಬ ರೈತ ಅಂತ ಹೇಳಿದ್ರೆ ಬಹಳ ಸಂತೋಷ.
ನಾವು ನೋಡಿ ಇವ್ರೆ, ನಾವು ರೈತರು ಮಗನೇ. ನಾನೇನು
ಯಾರು ಹೇಳಿದ್ದು ಅಲ್ಲ ಅಂತ ಹೇಳ್ಬಿಟ್ಟು ಯಾರ್ಯಾರು ಹೇಳಿದ್ದು?
ನೀವು ಗನ್ ತಗೊಂಬಂದು ಸ್ಟೇಷನ್ ಇಡಿ, ಆಯ್ತಾ?
ಆಯ್ತು, ನಿಮ್ಮ ಸರ್ ಅಂತ ಹೇಳ್ಬಿಟ್ಟು ಹೇಳಕ್ ಹೇಳಿದಿರಲ್ಲ, ಸರ್ ಅಂತ ಹೇಳ್ತೀನಿ. ಈ ವಿಚಾರ ನಾಳೆ ಪತ್ರಿಕಾಗೋಷ್ಠಿ ಮಾಡ್ತೀನಿ ನಾನು. ಇದಕ್ಕೂ ನಾನು ಇಟ್ಬಿಡ್ತೀನಿ ಮಿಸ್ಟರ್ ಮಂಜುನಾಥ್ ಅವ್ರೆ.
ಹಾ?
ಸರ್ ಅಂತ ಹೇಳ್ಬಿಟ್ಟು ನಿಮ್ಮ ಕೆಲಸದವರು ನಾವಲ್ಲ, ನೀವು ಹೇಳಿದ್ರಲ್ಲ ನನ್ನ ಕೆಲಸದವರು ಅಂತ ಹೇಳ್ಬಿಟ್ಟು ನಿಮ್ಮನ್ನ ಹೆಸರಿಟ್ಟಿದ್ದು ನಿಮ್ಮ ಇವರು ನಿಮ್ಮನ್ನ ಸರ್ ಅಂತ ಹೇಳ್ಬಿಟ್ಟು ಕರೆಯಕ್ಕಲ್ಲ, ಮಿಸ್ಟರ್ ಮಂಜುನಾಥ್ ಅಂತ ಹೇಳ್ಬಿಟ್ಟು ಕರೆಯಕ್ಕೆ, ಗೊತ್ತಾಯ್ತೆ?
ಇಲ್ಲ. ಹೌದಾ? ಹಾ ಹಾ ಹಾ.
ಹಾ ಹೌದು.
ಹೌದಾ? ಹಾ ಹಾ ಹಾ. ಹಂಗಾರೆ ಡಿ ಸಿ ಅವ್ರ ಹೆಸರನ್ನ ಅವ್ರ ಹೆಸರಿಟ್ಟೆ ಮಾತಾಡಿಸ್ತೀರಾ?
ಮಿಸ್ಟರ್ ರಾಜೇಂದ್ರ ಕುಮಾರ್ ನನ್ನ ನಾನು ಕರೆದಿದ್ದೀನಿ, ಮಿಸ್ಟರ್ ಮುಲ್ಲೈ ಮುಗಿಲಾನ್ ಅಂತ ಹೇಳ್ಬಿಟ್ಟು ಕರೆದಿದ್ದೀನಿ ನಾನು.
ಹೌದಾ?
ಬೇಕಾ ನಿಮ್ಗೆ ರೆಕಾರ್ಡ್ ಬೇಕೇನ್ರಿ?
ಅಲ್ಲ ನೀವು
ಮಿಸ್ಟರ್ ರಿಶಾ ಇಲ್ಲಿ A C A C B Rishanth ಅವರನ್ನು ಡಿ ವೈ ಎಸ್ ಪಿ ಆಗುವಾಗ ಅವ್ರನ್ನ ಭೇಟಿಯಾಗ ಮಿಸ್ಟರ್ ರಿಶಾಂತ್ ಅವರನ್ನು ಕರೆದಿದ್ದೀನಿ. It is respectful word, you ಅದನ್ನು ನೀವು ತಿಳ್ಕೊಳ್ಳಿ ಫಸ್ಟ್.
ಹಾ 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 ಹಾ. ಆಯ್ತು, ಈಗ ನಮಗೆ ಅದೆಲ್ಲ ಬೇಡ, ನಿಮ್ದು ರೆಸ್ಪೆಕ್ಟ್ ಎಲ್ಲ.
ಏ ನಿಮ್ಮ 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 ಅವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನೀವ್ ಹೇಳ್ಬೇಕಾಗಿಲ್ಲ. ನಾನು ಒಬ್ಬನಿಗೆ ಹತ್ತು ಜನರಿಗೆ ಊಟ ಹಾಕುವ ಒಬ್ಬ ರೈತ, ಸಮಗ್ರ ಕೃಷಿಕ ಪ್ರಶಸ್ತಿ ತಗೊಂಡಿದ್ದೀನಿ ಸರ್ಕಾರದಿಂದ. ಆಮೇಲೆ ಅವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನೀವ್ ಹೇಳ್ಬೇಕಾಗಿಲ್ಲ ನಮ್ಗೆ.
ಒಂದ್ ನಿಮಿಷ, ನೀವು ಮಾತ್ರ ರೈತರಲ್ಲ, ನಮ್ದು ಊರಲ್ಲಿ ಜಮೀನಿದೆ, ನಾವು ರೈತ.
ಏ ಜಮೀನ್ ನೀವ್ ಇಟ್ಕೊಂಡು ತಲೆ ಮೇಲೆ ಒರೆಸ್ಕೊಡ್ರಿ, ನಮ್ಗೆ ಈ ಮಾತೆಲ್ಲ ಬೇಕಾಗಿಲ್ಲ. ನೀವು ರೈತರಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳಿಲ್ಲ ಮಿಸ್ಟರ್ ಮಂಜುನಾಥ್.
ನೀವು ಒಬ್ರೇ ಏನು ದೇಶಕ್ಕೆ ಅನ್ನ ಹಾಕ್ತಲ್ಲ, ನಾವು ಅನ್ನ ಹಾಕ್ತಿದೀವಿ.
ನೀವು ಅನ್ನ ಹಾಕೋದಾದ್ರೆ ಅಲ್ಲಿ ಇರ್ಬೇಕಿತ್ತು, ನಾನು ನೀವು ಹಾಕತ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇಲ್ಲ. ನಾವ್ ಯಾರ ಹತ್ರನು ಕೈ ಒಡ್ಡಿಲ್ಲ, ಈ ಕೈಗಳು ಭ್ರಷ್ಟವೂ ಅಲ್ಲ, ಗೊತ್ತಾಯ್ತಾ?
ಕೆಲ್ಸ ಮಾಡ್ಕೊಂಡೇ ಇರ್ಬೇಕು ಅಂತ ಏನಿಲ್ಲ, ನಾವು ರೈತರು ಕೆಲ್ಸನೂ ಮಾಡ್ತೀವಿ, ಪೊಲೀಸು.
ನೀವು ಮಾಡ್ರಿ ಮಾಡ್ರಿ.
ಹ್ಮ್.
ನೀವು ನನ್ ಕೇಳ್ತಿರಲ್ಲ ಏನ್ ಕೆಲಸ ಮಾಡ್ತೀರ ಅಂತ ಹೇಳ್ಬಿಟ್ಟು, ನಾನು ಎಸ್ ಟಿ ಪಿ ಐಯ ಡಿಸ್ಟಿಕ್ ವೈಸ್ ಪ್ರೆಸಿಡೆಂಟ್ ಪ್ಲಸ್ ನಾನು ಒಬ್ಬ ಕೃಷಿಕ, ಸಮಗ್ರ ಕೃಷಿಕ ಪ್ರಶಸ್ತಿ ತಗೊಂಡಿದ್ದೀನಿ ನಿಮ್ಮ ಸರ್ಕಾರದಿಂದ. ಸರ್ಕಾರದಿಂದ ಬಂದು ನನಗೆ ಪ್ರಶಸ್ತಿ ಸಿಕ್ಕಿದೆ, ಪುರಸ್ಕಾರ ಮಾಡಿದ್ದಾರೆ. ಇನ್ನು ನಿಮ್ಮನ್ನು ಸಾರ್ ಅಂತ ಹೇಳ್ಬಿಟ್ಟು ಸಾಂಬಾರ್ ಅಂತ ಕರೀಲೇನ್ರಿ?
ಸಾಂಬಾರು ಬೇಡ, ರೈಸು ಬೇಡ, ಹೇಳ ನೀವು ಏನ್ ಕೆಲ್ಸ ಮಾಡ್ತೀರಾ ಅಂತ ಕೇಳೇ ಕೇಳ್ತೀವಿ, ಯಾಕೆ ಕೇಳ್ಬಾರ್ದ್ವಾ?
ಮತ್ತೆ ಯಾರು ಯಾರು ಹೇಳ್ಬಿಟ್ಟು ಕೇಳಿ ಅಲ್ಲ, ಏನ್ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಇದಕ್ಕೆ ಹೇಳಿದ್ದು, ನಾನು ಏನ್ ಪೊಸಿಷನ್ ಅಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು, ಏನ್ ಪೊಸಿಷನ್ ಅಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳಿದ್ದು.
ಏನು?
ಏನ್ ಕೆಲಸ ಮಾಡ್ತೇನೆ ಕೃಷಿಕ ಅಂತ ಹೇಳ್ಬಿಟ್ಟು, ನೀವು ಕೇಳಬಾರ್ದು ಅಂತ ಹೇಳ್ಬಿಟ್ಟು ನಾನು ಹೇಳಿಲ್ಲ.
ಹ, ಅದೇ ಮತ್ತೆ ಅದನ್ನೇ ಕೇಳಿದ್ದು, ಏನ್ ಕೆಲ್ಸ ಮಾಡ್ತೀರಾ ಅಂತ. ಏನ್ ನಿಮಗೆ ಬೇರೆದ್ ಕೇಳಿದೀವ
ಅದು ನಿಮಗೇನು ಹೇಳ್ಬೇಕಾಗಿಯೂ ಇಲ್ಲ ಮಿಸ್ಟರ್ ಮಂಜುನಾಥ್.
ರೀ? ನಾವು ನಾರ್ಮಲ್ ಆಗಿ ಕೇಳಿದ್ದು, ಹೇಳಕ್ ಇಷ್ಟ ಇದ್ರೆ ಹೇಳಿ.
ಹಾ, ನಾನು ನಾರ್ಮಲ್ ಆಗಿ ಹೇಳ್ತಾ ಇರುವಂತದ್ದು, ನೀವು ಕೇಳಿದ್ರಲ್ಲಿ ಏನೂ ತಪ್ಪಿಲ್ಲ, ಗೊತ್ತಾಯ್ತಾ?
ನಿಮ್ದು ಹಾ ನಿಮ್ ನೋಡಿ,
ಆಮೇಲೆ ನೀವು ಸಾರ್ ಅಂತ ಹೇಳ್ಬಿಟ್ಟು ಹೇಳುವಂಥದ್ದು, ನನಗೇನು ನೀವು ಒಂದು ರೂಪಾಯಿದು ಊಟ ಹಾಕೋದಿಲ್ಲ, ಯಾವ ಸಾರು ನನಗೂ ಇಲ್ಲ.
ನೀವೇನ್ ಹಾಕಲ್ಲ, ನಿಮ್ ಮನೆಗೆ ಏನ್ ಡೈಲಿ ಊಟಕ್ ಬರಲ್ಲ. ನೀವು ಗನ್ ತಗೊಂಡ್ ಸ್ಟೇಷನ್ ಇಡ್ರಿ.
ಏ ನಾವು ತಗೊಂಬರ್ತೀನಿ ಬಿಡ್ರಿ, ತಗೊಂಬರ್ತೀನಿ.
ನಾನ್ ನೆಕ್ಸ್ಟ್ ಬರ್ದು ರಿಪೋರ್ಟ್ ಕೊಟ್ರೆ ಡಿ ಸಿ ಅವ್ರ ನಿಂಗ್ ಗನ್ ರಿನ್ವಲ್ ಆಗಲ್ಲ ನೋಡಿ.
ಹಾ, ಅಯ್ಯ ಬೇಕಾಗಿಲ್ಲ ರೀ ನಮಗೆ, ಗನ್ನೆ ಬೇಡ ಅಂತ ಹೇಳ್ಬಿಟ್ಟು,
ನೀವು ನಮ್ಮ ಹತ್ರ ಚಾಲೆಂಜ್ ಮಾಡಕ್ ಬರ್ಬೇಡಿ. ನೀವು
ಗನ್ನೆ ಬೇಡ ಮಿಸ್ಟರ್ ಮಂಜುನಾಥ್ ಅವ್ರೆ.
ಅವ್ರು ಏನ್ ಮಾಡಕ್ ಆಗುತ್ತೆ ಅಂತ ನೀವ್ ಅನ್ಕೊಂಡಿರ್ಬೋದು. ನಾನ್
ಅಲ್ಲ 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 ಇಲ್ಲಿ ಕೇಳಿ, ಗನ್ನೆ ಬೇಡ ನಮ್ಗೆ, ಮರ್ತ್ ಮಾಡಿ.
ಹಂಗಂತ ಗನ್ ಬೇಡ ಅಂದ್ರೆ ಫೋನ್ ಮಾಡ್ಬೇಕು.
ಹಾ ಏನು
ಗನ್ ಬೇಡ ಅಂತ ಬರ್ಕೊಡ್ರಿ, ಡಿ ಸಿ ಆಫೀಸಿಗೆ ಬರೀರಿ ಲೆಟರ್.
ಅಲ್ಲಲ್ಲ, ನೀವು ನೀವು ಬರೀತೀರಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಹೇಳ್ತಾ ಇರೋದು. ಬಂದೆ ಬನ್ನ ಗನ್ನೆ ಬೇಡ ಅಂತ ಹೇಳ್ಬಿಟ್ಟು ಇಟ್ಕೊಂಡಿರೋರು ನಾವು.
ನೀವ್ ಏನು ಕಾರ್ಯ ಇಟ್ಕೊಳ್ಳಿ, ಗನ್ ಡೆಪಾಸಿಟ್ ಮಾಡಿ ಅಂತ ಆರ್ಡರ್ ಬಂದ್ಮೇಲೆ ನೀವು ತಂದ್ ಮಾಡ್ಬೇಕಾಯ್ತಾ?
ಹಾ ಹಾ ಮಾಡ್ತೀನಿ.
ನಿಮಗೆ ಫೋನ್ ಮಾಡಕ್ ಆಗಲ್ಲ, ನಿಮಗೆ ಪದೇ ಪದೇ ಫೋನ್ ಮಾಡಕ್ ಆಗಲ್ಲ.
ಹಾ ನಮ್ಗೆ ಪದೇ ಪದೇ ನೀವು ಫೋನ್ ಮಾಡ್ಬೇಕಾಗಿಲ್ಲ. ಇವತ್ತು ಏನು ತರ್ಟಿ ಫಸ್ಟ್ ಲಾಸ್ಟ್ ಡೇ, ಅದನ್ನ ಮಾಡ್ತೀನಿ ನಾನು.
ನೀವು ತಂದಿಡ್ಬೇಕನ್ರಿ ನೀವು ಹೇಳಿದ್ಮೇಲೆ.
ನೋಡಿ ಮಂಜುನಾಥ್ ಅವರೇ, ನಾನು ತಂದಿಡ್ತೀನಿ, ಗೊತ್ತಾಯ್ತಲ್ಲ?
ಹಾ ಹಾ ತಂದಿಡಿ, ಅದನ್ನೇ ತಂದಿಡಿ ಅಂತಾನೆ ಹೇಳ್ತಾ ಇರೋದು.
ನಾನ್ ತಂದಿಡ್ತೀನಿ. ಇವತ್ತು ಇನ್ನೂ ಏನೋ ಮುಗ್ದಿಲ್ಲ ಅಲ್ವಾ, ತಂದಿಡ್ತೀನಿ.
ಮುಗ್ದಿಲ್ಲ ಅಲ್ಲ ಇವ್ರೆ, ಒಂದನೇ ತಾರೀಕ್ ಲಾಸ್ಟ್ ಡೇಟ್ ಇರೋದು, ಈಗ ತರ್ಟಿ ಒನ್ಗೆ ಲಾಸ್ಟ್ ಡೇಟ್. ನೀವು ಇಡ್ಬೇಕು ಆಯ್ತಾ? ನಿಮಗೆ ನೀವು ಬೇಕಾದಾಗ ಬರೋದಲ್ಲ,
ಅಲ್ಲ ಅದನ್ನ ಎಲ್ಲ ಏನ ಏನ
ಆ ಡೇಟ್ ಒಳಗಡೆ ಬರ್ಬೇಕು ನೀವು. ನೀವು ಸುಮ್ನೆ ನಿಮಗೆ ಬೇಕಾ ಬಿಟ್ಟು ಬಂದ್ರೆ ಹಂಗಾರೆ ಏಪ್ರಿಲ್ ಇಪ್ಪತ್ತಾರಕ್ ಬಂದ್ಬಿಡ್ತೀರಾ ನೀವು?
ರೇ, ನಾನ್ ಹಂಗೆ ಹೇಳಿದೀನಾ?
ಮತ್ತೆ ನೀವು ದೊಡ್ಡ ಇವ್ರು ದೇಶಕ್ಕೆ ಅನ್ನ ಹಾಕ್ತೀರಿ ಅಂತೀರಾ, ಏಕೆ ಟೈಮ್ ಒಂದು ಡೆಡ್ ಲೈನ್
ನೋಡ್ರಿ, ಯಾವ್ದಕ್ಕೋ ಸಂಬಂಧ ಕಲ್ಪಿಸಿ ಯಾವ್ದನ್ನೋ ಮಾತಾಡ್ಬೇಡಿ.
ಹೇಳದ್ ಕೇಳ್ರಿ.
ದೇಶ ಆ
ನೀವು ದೊಡ್ಡ, ನಾವು ದೇಶಕ್ಕೆ ಹತ್ತು ಜನಕ್ಕೆ ಅನ್ನ ಹಾಕೋದು ಅಂದ್ರೆ ಈಗ ಒಂದು ಡೇಟ್ ಡೆಡ್ ಲೈನ್ ಕೊಟ್ರೆ ಡೇಟ್ ಒಳಗ್ ಬರ್ಬೇಕು ಅಂತ ಗೊತ್ತಿಲ್ವಾ ನಿಮ್ಗೆ?
ಗೊತ್ತಿದೆ, ಡೆಡ್ ಲೈನ್ ಇನ್ನು ಮುಗ್ದಿಲ್ಲ.
ಹಾ ಮತ್ತೆ ತಗೊಂಬನ್ನಿ. ಡಿ ಇಂದ ಆರ್ಡರ್ ಆಗಿದ್ರೆ ನೀವು ತಾಂಬಂದು ತೋರ್ಸಿ, ನಿಮ್ ಗನ್ ಬೇಕು ಅಂದ್ರೆ ಕೊಡ್ತೀವಿ, ನಿಮ್ ಗನ್ ನಾವ್ ತಿಂತೀವಾ?
ಈ ತಿಂತೀರಾ ಬಿಡ್ತಾರ, ನಿಮ್ಮಂಥವ್ರು ಇದ್ರೆ ತಿನ್ನೋಕ್ಕೂ ಸಾಕು.
ಆ ತಿನ್ನಕ್ಕೂ ಸಾಕು, ನಮ್ ಸ್ಟೇಷನ್ ಅಲ್ಲಿ ಇದಾವೆ ಆಯ್ತಾ?
ಆ
ನಿಮ್ಮ ನಿಮ್ ಗನ್ನೇನ್ ಬೇಕಾಗಿಲ್ಲ ನಮ್ಗೆ.
ಅಲ್ಲಲ್ಲ, ತಿನ್ನಕ್ಕೆ ವಸ್ತು. ಮಂಜುನಾಥ್, ನೀವು ಈ ರೀತಿ ಒಂದು ಯಾವ ಪೋಸ್ಟಲ್ಲಿ ಇದ್ದೀರಾ ನನ್ಗೆ ಬೇಕಾಗಿಲ್ಲ.
ಹಾ
ಈ ರೀತಿ ಇದ್ಬಿಟ್ಟು ಅದು ಗನ್ನು ತಿಂತೀರಾ ಇಂತೀರಾ ಅಂತ ಬಿಟ್ಟು ಹೇಳ್ತೀರಲ್ಲ, ನೀವು ಸಮಾಜಕ್ಕೆ ಏನ್ ಕೊಡುಗೆ ಕೊಡಕ್ಕಾಗತ್ತೆ ಹೇಳಿ?
ನಾವೇನು ಕೊಡಲ್ಲ ರೀ, ಸಮಾಜಕ್ಕೆ ಏನು ಕೊಡುಗೆ ಕೊಡಲ್ಲ ಆಯ್ತಾ?
ಹಾ ಅದೇ ಕೊಡಕ್ ಆಗೋದಿಲ್ಲ ನಿಮ್ಮಂಥವ್ರು ಇದ್ರೆ.
ನನ್ನ ಹತ್ರ ಜಾಸ್ತಿ ಮಾತಾಡ್ಬೇಡಿ ನೀವು.
ಏನು ನೀವು ಮಾತಾಡ್ಬೋದು, ನಾನ್ ಮಾತಾಡ್ಬಾರ್ದಾ?
ನಮ್ಗೆ ನಾವು ಹೈಯರ್ ಆಫೀಸರ್ ಇಂದ ಕೇಳಕ್ಕಾಗಲ್ಲ, ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ, ಇಲ್ಲಾಂದ್ರೆ ಎಸ್ ಪಿ ಹತ್ರ ಮಾತಾಡ್ಕೊಳ್ಳಿ ನೀವು.
ಅಯ್ಯೋ, ನಾನ್ ಮಾತಾಡ್ತೀನಿ ಸ್ವಾಮಿ.
ನಾವು ಗನ್ ತಂದ್ ಇಡಲ್ಲ ಸರ್ ಸ್ಟೇಷನ್ಗೆ ಅಂತ ಹೇಳಿ.
ಏ ನಾನು ಏನ್ ಇಡ ಇಟ್ಟಿಲ್ಲಲ್ಲ, ನಾನು ಹೇಳಿಲ್ಲ, ನಾನು ಹೇಳಲೇ ಇಲ್ಲಲ್ಲ ಹಂಗೆ.
ಬೀಟ್ ಹಾ
ನಾನು ಹೇಳಿಲ್ಲಲ್ಲ ಇಡಲ್ಲ ಅಂತ ಬಿಡು. ನಾನು ಡೆಡ್ ಲೈನ್ ಇದಕ್ಕೆ ಡೇಟ್ಗೆ ಹೇಳ್ತೀನಿ ಅಂತ ಹೇಳಿದ್ದೀನಿ.
ನೀವ್ ಹೇಳಿದ್ರಲ್ರಿ ನೀವೇನ್ ದೊಡ್ಡ ಜನ ಅಲ್ಲ ಅಂತ. ಆಯ್ತು, ನೀವ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ, ಇಲ್ಲ ಎಸ್ ಪಿ ಸರ್ ಹತ್ರ ಮಾತಾಡ್ಕೊಳ್ಳಿ.
ಯಾವ ದೊಡ್ಡ ಜನ ಅಲ್ಲ ಅಂತ ಬಿಡು ನಾನು ಹೇಳಿದ್ದೀನಿ.
ಸರ್ ಗನ್ ತಂದ್ ಇಟ್ಟಿಲ್ಲ ಅಂತ ಹಿಂಗ್ ಮಾತಾಡ್ತಾ ಇದಾರೆ ಅಂತ ಹೇಳಿ ಆಯ್ತಾ?
ಹಾ ಆಯ್ತು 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 ಹೇಳ್
ಅವ್ರಿಗೆ ಹೇಳಿ ಎಸ್ ಪಿ ಸರ್ ನಾನ್ ತಂದಿಡಲ್ಲ ಸರ್ ಸ್ಟೇಷನ್ಗೆ ಗನ್ನು ಅಂತ ಹೇಳಿ, ಡೆಪಾಸಿಟ್ ಮಾಡಲ್ಲ ಅಂತ ಹೇಳಿ ನೀವು ಆಯ್ತಾ?
ಹೇಳ್ ಹೇಳ್ತೀನಿ.
ರಿನ್ವಲ್ಗೆ ನಾನ್ ಮಾಡ್ತೀನಿ ನಿಮ್ಗೆ ಆಯ್ತಾ?
ಆಯ್ತು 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 ಆಯ್ತು.
ಇಂಥವ್ರು ಗನ್ ತಗೋಬರಲ್ಲ ಹೇಳಿದಾಗ ಅಂತ ಆಯ್ತಾ?
ಹಾ
ಪ್ರತಿ ಬೀಟ್ ಬಂದಾಗ ನಿಮ್ ಗನ್ ಚೆಕ್ ಮಾಡ್ತೀನಿ, ಮನೇಲೇ ಇರ್ಬೇಕು ಎಲ್ಲಾರು.
ಅಯ್ಯೋ, ಮನೇಲಿ ಇಲ್ಲದೆ ಇನ್ನೆಲ್ಲಿರುತ್ತೆ ಅದು?
ಆ
ಮನೇಲಿ ಇಲ್ಲದೆ ಇನ್ನೆಲ್ಲಿರುತ್ತೆ?
ಅದೇ ನಾವು ಚೆಕ್ ಮಾಡ್ತೀನಿ, ಮನೇಲಿ ಇರುತ್ತಾ ಇಲ್ವಾ ಅವಾಗ ಗೊತ್ತಾಗುತ್ತೆ.
ಆಯ್ತು ಮಂಜುನಾಥ್ ಅವ್ರೆ.
ಹಾ ನೀವು ಹೇಳ್ತೀರಾ ಒಂದ್ ಡೇಟ್ ಡೆಡ್ ಲೈನ್ ಇದೆ ಅಂದ್ರೆ ಅದ್ರೊಳಗ್ ತಂದಿಡಕ್ಕಾಗಲ್ಲ ನಿಮಗೆ.
ಈ ಅಯ್ಯೋ ನೋಡಿ, ಇವೆಲ್ಲ ನೀವು ಮಾತಾಡಬೇಡಿ.
ಹಾ
ನಾನು ಡೆಡ್ ಲೈನ್ ಆಗಿಲ್ಲ, ತಂದು ಇಡ್ತೀನಿ. ನನ್ನ ಲೆಟರ್ ಅಲ್ಲಿದೆ.
ಏನ್
ಇದೇ ಲೆಟರ್ನ ಮುಖಾಂತರವಾಗಿ ನಾನು ಹೋಗಕ್ಕಾಗತ್ತೆ.
ಅಲ್ಲ,
ನೀವು ಮಾತ್ರ ಕಾನೂನು ತಿಳಿದಿದ್ದಲ್ಲ, ನಾನು ಕಾನೂನು ತಿಳ್ಕೊಂಡು ಬಂದವನು.
ಅಯ್ಯೋ ಆಯ್ತು, ನೀವು ತಿಳ್ಕೊಂಡ್ಮೇಲೆ ಅರ್ಥ ಮಾಡ್ಕೋಬೇಕು. ಒಂದ್
ನೀವು ಅಬ್ಬಮ್ಮ ಅಂದ್ರೆ ನೀವು ಏನು ನನ್ನ ಗನ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಬೋದು ತಾನೆ?
ಕ್ಯಾನ್ಸಲ್ ನಾನ್ ಯಾಕೆ ಮಾಡೋಣ ಕ್ಯಾನ್ಸಲ್? ನಾನ್ ಡಿ ಸಿ
ನೀವಾಗ್ಲೇ ಒಂದು ಮಾತು ಹೇಳಿದ್ರಲ್ಲ.
ನಾನ್ ಡಿ ಸಿಗ್ ಲೆಟರ್ ಬರ್ತೀನಿ, ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಅವ್ರು ಮಾಡ್ತಾರೆ, ನಾನ್ ಯಾಕೆ ಮಾಡ್ಲಿ?
ಹಾ, ಆಯ್ತು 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 ಆಯ್ತು.
ಆಯ್ತಾ? ಹಾ, ನೀವು ದೇಶಕ್ಕೆ ನೀವು ಮಾತ್ರ ಅನ್ನ ಹಾಕೋದಲ್ಲ, ನಾವು ಹಾಕ್ತಿವಿ. ನಮ್
ಏ ಪುನಃ ಪುನಃ ಪದೇ ಪದೇ ಮಾತಾಡಿದನ್ನೇ ಮಾತಾಡಬೇಡಿ ಮಂಜುನಾಥ್ ಅವರೇ. ಇಷ್ಟ ಇರೋದೇ ಅದು, ಅದೊಂದು ವ್ಯಾಲ್ಯೂ ಇರೋದಿಲ್ಲ ಅದು. ನಾನು ಬರ್ತೀನಿ, ಅಲ್ಲಿಗೆ ಬರ್ತೀನಿ, ಯಾವಾಗ ಮಾತಾಡೋಣ.
ವ್ಯಾಲ್ಯೂ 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 ನಿಮಗ್ ಬೇಕು ಅಂದ್ರೆ ನೀವ್ ಹೇಳ್ದಂಗ್ ಕೇಳ್ಬೇಕು.
ನಮ್ಗೆ ವ್ಯಾಲ್ಯೂ ಇದೆ, ನಮ್ಗೆ ವ್ಯಾಲ್ಯೂ ಇದೆ, ನಿಮಗೆ ಇಲ್ಲದ್ದು. ನೀವು ಮಾತಾಡುವ ಪೊಸಿಷನ್ ರೀತಿ ನೋಡಿದ್ರೆ ನಿಮ್ಗೆ ಇಲ್ಲದ್ದು ವ್ಯಾಲ್ಯೂ.
ನೀವ್ ಹೇಳಿದ್ರಲ್ಲ, ನೀವೇನ್ ದೊಡ್ಡ ಪೊಸಿಷನ್ ನೀವು ಅಂತ.
ಯಾರು?
ರಿಜೆಕ್ಟ್ ಆಗಿದೆ.
ನೀವ್ ನೀವ್ ಹೇಳಿದ್ರ.
ಹ್ಮ್ ಆಯ್ತು, ನಿಮ್ಮ ಹತ್ರ ಮಾತಾಡೋದು ನನ್ಗೆ ಅನಿಸ್ತಿದೆ, ನನಗೆ ಇರುವ ಬುದ್ಧಿಗೆ ವ್ಯರ್ಥ ಅಂತ ಹೇಳ್ಬಿಟ್ಟು ನಾನು ತರ್ತೀನಿ ಬುದ್ಧಿ, ಅಲ್ಲಿ ಬರ್ತೀನಿ.
ಆಯ್ತು, ಈಗ ನೋಡಿ, ಈಗ ಇನ್ನೊಂದು ನ್ಯೂಸ್ ಏನಂದ್ರೆ ನೀವು ಕಳ್ಸಿದ್ರಲ್ಲ ಅದೆಲ್ಲ ರಿಜೆಕ್ಟ್ ಆಗಿದೆಯಂತೆ, ನೋಡಿ ತಿಳ್ಕೊಳ್ಳಿ ಒಂದ್ಸಲ ಇನ್ನೊಂದ್ಸಲ
ಅಲ್ಲಲ್ಲ, ನಮ್ಗೆ ಬೇಕಾಗಿಲ್ಲ ರೀ ಅದು. ರಿಜೆಕ್ಟ್ ಆಗಿದೆ ಬಿಟ್ಟಾಗಿ ನಾನು ಬರ್ತೀನಿ ಅಲ್ವಾ ನಿಮ್ಮ ಈ ಇದಕ್ಕೆ ನಾನು ಬರ್ತೀನಿ. ಎಷ್ಟು ಪ್ರೆಷರ್ ಮಾಡಿದ್ದೀರಲ್ಲ, ಬರ್ತೀನಿ ನಾನು, ಅಲ್ಲಿ ಇಡ್ತೀನಿ, ಅದ್ರಲ್ಲಿ ಏನೈತೆ?
ನೋಡಿ. ಆಯ್ತು ಇಡಿ. ಅದೇ ಈಗ ನೋಡಿ, ನಿಮ್
ಹಾ ಆಯ್ತು ಆಯ್ತು, ನಾನು ನಾನು ಇರ್ತೀನಿ, ನೀವು ಇರ್ತೀರಲ್ವಾ, ನೋಡೋಣ.
ನೋಡನ್ ಬಿಡ್ರಿ, ಏನಾಗ್ತ ಆಯ್ತಾ?
ಹ್ಮ್ ಆಯ್ತು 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 ಆಯ್ತು.
ನಿಮ್ಮ ಒಂದ್ ಗನ್ನಿಗೋಸ್ಕರ ಇಷ್ಟ್ ಮಾತ್ ಕೇಳೋ ಅವಶ್ಯಕತೆ ನಮಗಿಲ್ಲ.
ಹಾ
ನಾವು ಡೈಲಿ ನಿಮ್ ಮನೆಗ್ ಊಟಕ್ ಬರ್ತಲ್ಲ ಆಯ್ತಾ, ನಮ್ ದುಡ್ಡಲ್ಲಿ ನಾವು ನಮ್ ಮನೇಲಿ ಊಟ ಮಾಡ್ತಾ ಇದೀವಿ ಆಯ್ತಾ?
ಹಾ ಹಾ
ದೇಶಕ್ಕೆ ನೀವ್ ಒಬ್ರೇ ಅನ್ನ ಹಾಕೋದಲ್ಲ, ನಾವು ಎಂಟ್ ಎಕರೆಲ್ಲಿ ವ್ಯವಸಾಯ ಮಾಡಿ ರಾಗಿ ಜೋಳ ಎಲ್ಲ ಬೆಳೆದು ನಾವು ಹಾಕ್ತಾ ಇದೀವಿ ಆಯ್ತಾ?
ಹಾ ಹಾ ಹಾ
ನೀವು ರಾಗಿ ಜೋಳ ಭತ್ತ ಏನಾದ್ರು ಬೆಳಿತಾ ಇದ್ದೀರಾ?
ಹಾ
ರಾಗಿ ಜೋಳ ಭತ್ತ ಏನಾದ್ರು ಬೆಳಿತಾ ಇದ್ದೀರಾ ನೀವು?
ಅದು ನಿಮ್ಗೆ ಬೇಕಾಗಿಲ್ಲ, ಏನ್ ಬೆಳಿತೀನಿ ಅಂತ ಹೇಳ್ಬಿಟ್ಟು.
ಬರೀ ಅಕ್ಕಿ ತಾನೇ ಬೆಳೆಯೋದು.
Mind your business Mister Manjunath.
Yes yes okay.
ಹಾ Okay
ನೀವು ರಾಗಿ ಭತ್ತ ಜೋಳ ಏನಾರು ಬೆಳೆದಿದ್ರೆ ದೇಶ
ರೋ, ನಾನು ರಾಗಿ ಬೆಳಿತೀನ, ಭತ್ತ ಬೆಳಿತೀನ, ಜೋಳ ಜೋಳ ಬೆಳಿತೀನ? ನಾನು ಸಮಗ್ರ ಕೃಷಿಕ ಪ್ರಶಸ್ತಿ ನನಗೆ ಸಿಕ್ಕಿದೆ, ನಿಮ್ಗೆ ಸಿಕ್ಕಿದ್ಯಾ ಅಂತ ಕೇಳ್ತಾ ಇರೋದು ನನಗೆ ಗೊತ್ತಾಯ್ತಾ?
ನಾವು ನಿಮಗೆ
ಸಮಗ್ರ ಕೃಷಿಕ ಒಬ್ಬ ಪೆದ್ದ ಕೊಡೋದಿಲ್ಲ, ಸರ್ಕಾರ ಕೊಡೋದು.
ನೀವು ಏನು ಬೆಳೆ ಬೆಳೆದಿದ್ದೀರಾ, ಸಮಗ್ರ ಕೃಷಿ ಪ್ರಶಸ್ತಿ ಸಿಕ್ಕಿದೆಯಲ್ಲ ಅದಕ್ಕೆ ಕೇಳಿದ್ದು, ನಾವು ಬೆಳಿಬೇಕು ಊರಲ್ಲಿ.
ಹಾ ನೀವ್ ಬೆಳೀರಿ, ಕೇಳ್ಕೊಂಡ್ ಬರ್ರಿ, ಬೆಳೀರಿ. ಸರ್ಕಾರದಲ್ಲಿ ಬಹಳ ಮಾಹಿತಿ ಐತೆ, ನಿಮ್ಮಂತವ್ರಿಗೆ ಕೊಟ್ರೆ ನಾನು ತಪ್ಪಿತಸ್ಥನಾಗ್ತೀನಿ ಮಾಹಿತಿ.
ಅಲ್ಲ ಅಲ್ಲ ನೀವು ಕೊಡಿ ನನಗೆ, ನೀವು ಪ್ರಶಸ್ತಿ ತಗೊಂಡಿದ್ದೀರ
ಅಯ್ಯೋ, I am not a your server, I am not a your ಏನು ನಿಮ್ಮ ಇವರಲ್ವಾ ನಾನು.
server ಹಾ, ಫ್ರೆಂಡ್ಲಿ ಆಗಿ ಕೇಳಿದ್ದು ನಿಮಗೆ.
ಏ no, I I I I don't want that type of friend, okay?
ನಮಗ್ ಇಂಗ್ಲಿಷ್ ಬರಲ್ಲಪ್ಪ, ನೀವು ಇಂಗ್ಲಿಷ್ ಎಲ್ಲ ಮಾತಾಡ್ಬೇಡಿ,
ಹಾ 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 ಆಯ್ತು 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 ಆಯ್ತು. ಯಾಕೆ ಸುಮ್ಮನೆ ಮುಂದುವರಿಸೋದು?
ಕನ್ನಡ ಮಾತ್ರ ಮಾತಾಡಿ, ನಮಗೆ ಅರ್ಥ ಆಗುತ್ತೆ.
ಏ ನಮ್ ಯಾಕೆ ಮುಂದುವರಿಸೋದು? ನಾವು ಮಾ ನೀವು ಮಾಡಿದ್ದೇನು, ಮಾತಾಡಿದ್ದೇನು ಅಂತ ಹೇಳ್ಬಿಟ್ಟು ಆಯ್ತಲ್ಲ.
ಹೇಳಿದ್ರಲ್ಲ ಸಮಗ್ರ ಕೃಷಿ ಮಾಡಿದೀವಿ ಅಂತ, ಅದೇ ಏನ್ ಕೃಷಿ ಮಾಡಿದೀರಾ ಅಂತ ಹೇಳು.
ಅಲ್ಲ, ನೀವು ರಾಗಿ ಜೋಳ ಭತ್ತ ಎಲ್ಲ ಬೆಳಿತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ಲ, ಅದಕ್ಕೂ ನಾನು ಸಮಗ್ರ ಅಂದ್ರೆ ಅದು ಎಲ್ಲ ಬರುತ್ತೆ.
ಹಾ
ಸಮಜ್ನೆ ವಾಲೆ ಕೋ ಇಶಾರಾ ಕಾಪಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಹಿಂದಿಯಲ್ಲಿ ಒಂದು ಗಾದೆ ಇದೆ, ಅದನ್ನ ತಿಳ್ಕೊಳ್ಳಿ. ತಿಳ್ಕೊಳ್ಳೋ ಅವನಿಗೆ ಕೈ ಸನ್ನೆ ಸಾಕು ಅಂತ ಹೇಳ್ಬಿಟ್ಟು.
ಹಾ ಅದೇ ನೀವು ಮಾಡಿದ ಕೆಲ್ಸನೇ ನನಗೆ ಕಾಣಿಸ್ಲಿಲ್ಲ ಅದಕ್ಕೆ.
ಕೈ ಸನ್ನೆ ಅಲ್ಲಿ ಅಲ್ಲಿ ಇಲ್ಲಿ ಬ ಕಾಣೋದಿಲ್ಲ, ಅಲ್ಲಿ ಬಂದ್ರೆ ಕೈ ಸನ್ನೆ ಹೇಳಿದ್ರೆ ಗೊತ್ತಾಗುತ್ತೆ, ಅದು ಎಂತ ಪೆದ್ದನಿಗೂ ಗೊತ್ತಾಗುತ್ತೆ.
ಹ್ಮ್ ಆಯ್ತ್ ಆಯ್ತು, ನೋಡೋಣ ನೋಡೋಣ.
ಹ್ಮ್
ಹಾ ನೋಡೋಣ ಆಯ್ತು. ಹಾ ನೋಡೋಣ.
ಆಯ್ತು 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 ಆಯ್ತು.
ಈಗ ನಾಳೆ ಲಾಸ್ಟ್ ಡೇಟ್ ಇರೋದು ಎಷ್ಟ್ ಗಂಟೆಗೆ ತರ್ತೀರಾ ಗೊತ್ತಾಗುತ್ತೆ ನಿಮ್.
ಅಯ್ಯೋ, I am coming now only, okay?
ಹ್ಮ್. ಆಯ್ತು ಆಯ್ತು.
Okay, before seven I will come.
ಹ್ಮ್. ಯಾವಾಗ? ಇವತ್ತಾ?
ಇವತ್ತು ಇವತ್ತು.
ಆಯ್ತಾಯ್ತು ಬನ್ನಿ.
ಓಕೆ.
ಹ್ಮ್ ನೋಡೋಣ ಮತ್ತೆ. ಈಗ ನಿಮಗೆ ನಾವು ಬಾಯಿ ಸನ್ನೆ ಮಾಡಿದ್ದು ಎಷ್ಟು ಅರ್ಥ ಆಗುತ್ತೆ ಅಂತ ಅದ್ರಲ್ಲಿ ನೋಡ್ತೀವಿ.
ಹಾ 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 ಆಯ್ತು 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 ಆಯ್ತು.
ಆಯ್ತು.
ನಮಸ್ಕಾರ, ನನ್ನ ಹೆಸರು ಚನ್ನಕೇಶವ ಅಂದ್ಬಿಟ್ಟು. ನನಗೆ ಇವಾಗ forty five forty eight years ಆಗ್ತಾಯಿದೆ. ನಾನು ಬಂದ್ಬಿಟ್ಟು ಪ್ರಾವಿಷನ್ ಸ್ಟೋರ್ ಇತ್ತು. ಪ್ರಾವಿಷನ್ ಸ್ಟೋರಲ್ಲಿ ಬಿಸ್ನೆಸ್ ಕಮ್ಮಿ ಆಗ್ತಾ ಇತ್ತು ಅಂದ್ಬಿಟ್ಟು ಮತ್ತೆ ಬೇರೆ ಯಾವ್ದು ಮಾಡೋಣ ಅಂತ ಇದು ಮಾಡ್ತಾ ಇದ್ದೆ. ಆವಾಗ ನಮ್ಮ ಆಟೋ ಫ್ರೆಂಡ್ಸ್ ಇದ್ರು ಸ್ವಲ್ಪ ಆಟೋ ಅವರೆಲ್ಲ. ಅವ್ರು ಬಂದ್ಬಿಟ್ಟು ಆಟೋ ತಗೊಂಡು ಆಟೋದಲ್ಲಿ ಬಿಸ್ನೆಸ್ ಮಾಡ್ಬೋದಲ್ಲ ಅಂತ ಹೇಳ್ತಾ ಇದ್ರು. ಅದೇ ಥರ ನಮ್ಗೆ ಆಟೋ ಇಂಟ್ರೆಸ್ಟ್ ಬಂದು ಮತ್ತೆ auto L P G auto ತಗೊಂಡಿದ್ದೆ. ಅದ್ರಲ್ಲಿ ಬಂದ್ಬಿಟ್ಟು ಮೇಂಟೆನೆನ್ಸ್ ಖರ್ಚು ಬಂದ್ಬಿಟ್ಟು ತುಂಬ ಆಗ್ತಾಯಿತ್ತು ನಮಗೆ. ಮಂತ್ಲಿ ಸರ್ವಿಸ್ದು ಮತ್ತೆ ಇಂಜಿನ್ ಕೆಲಸದ್ದು ಅದು ಇದು ಅಂದ್ಬಿಟ್ಟು ಸ್ವಲ್ಪ ಉಳ್ಸಕ್ ಆಗ್ತಾ ಇರ್ಲಿಲ್ಲ. ನಾನು ಒಂದು ಸಾವಿರದ ಐನೂರು ಸಾವಿರ ಐನೂರು ದುಡಿದ್ರೇನು ನಮಗೆ ಖರ್ಚು ತುಂಬ ಆಗ್ತಾ ಇತ್ತು ಅದರಲ್ಲಿ. ಮತ್ತೆ ಅದಾದ ತಕ್ಷಣ ಮತ್ತೆ ಇದು Bajaj electric vehicle E V vehicle ಬರುತ್ತೆ ಅಂತ ಹೇಳ್ತಾ ಇದ್ರು. ಅದ್ರಲ್ಲಿ ಬಂದ್ಬಿಟ್ಟು ನಾವು ದುಡಿಯೋದು ಬಂದ್ಬಿಟ್ಟು ಆ, ಖರ್ಚು ಕಮ್ಮಿ ಇರುತ್ತೆ ಅಂತ ಹೇಳ್ತಾ ಇದ್ರು. ಅದೇ ಥರ ನಾವು ಇದು E V Bajaj E V ಇದು ಎಲೆಕ್ಟ್ರಿಕ್ ವೆಹಿಕಲ್ ತಗೊಂಡ್ಮೇಲೆ ನಮ್ಗೆ ಖರ್ಚು ಕಮ್ಮಿ ಇದೆ, ಮೇಂಟೆನೆನ್ಸ್ ಫ್ರೀ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.